ಗುಡಿಬಂಡೆ ತಾಲೂಕಿನಲ್ಲಿ ವಿದ್ಯುತ್ ಟ್ರಾನ್ಸ್ಫರ್ಗಳಿಂದ ಅಪಾಯ, ಬೆಸ್ಕಾಂ ಇಲಾಖೆ ಅಧಿಕಾರಿಗಳ ನಿರ್ಲಕ್ಷ್ಯತೆ. ಗುಡಿಬಂಡೆ ತಾಲೂಕು ವಿದ್ಯುತ್ ಬೆಸ್ಕಾಂ ಇಲಾಖೆಯಿಂದ ವಿದ್ಯುತ್ ಸರಬರಾಜು ಮಾಡುವ ಟ್ರಾನ್ಸ್ಫಾರ್ಮರ್ ನಿರ್ವಹಣೆಗಳು ಬಹುತೇಕ ತಾಲೂಕಾದ್ಯಂತ ಗ್ರಾಮೀಣ ಭಾಗದ ಗ್ರಾಮಗಳಿಗೆ ಹಾಗೂ ಪಟ್ಟಣದ ಪಂಚಾಯಿತಿಯ ವ್ಯಾಪ್ತಿಯ ಟ್ರಾನ್ಸ್ಫಾರ್ಮರ್ಗಳ ನಿರ್ವಹಣೆ ಕುಂಠಿತಗೊಂಡಿದೆ ಎಂದು ಸಾರ್ವಜನಿಕರಿಂದ ಆರೋಪ. ಕೆಡಿಸಸ ತಾಲೂಕು ನಗರ ಘಟಕದ ಸಂಚಾಲಕರು ಲಕ್ಷ್ಮೀನಾರಾಯಣ್ ಮಾತನಾಡಿ, ಶಾಲಾ ಆವರಣದ ಬಳಿ ಹಾಗೂ ಆಸ್ಪತ್ರೆಗಳ ಬಳಿ ಸಾರ್ವಜನಿಕರು ಸಂಚರಿಸುತ್ತಿರುವಾಗ ಜಾಗಗಳ ಬಳಿ ಇರುವ ಟ್ರಾನ್ಸ್ಫಾರ್ಮರ್ ಮರಗಳಿಗೆ ಸಾರ್ವಜನಿಕ ಸುರಕ್ಷತೆಗಾಗಿ ಬೇಲಿಯನ್ನು ಹಾಕಬೇಕಿತ್ತು. ಆದರೆ ಅಧಿಕಾರಿಗಳು ಜನರ ಪ್ರಾಣದ ಜೊತೆ ಚೆಲ್ಲಾಟ ಆಡುತ್ತಿದ್ದಾರೆ. ಗುಡಿಬಂಡೆ ತಾಲೂಕು ಈಗಾಗಲೇ ಬಹಳ ಸಹ ಬಹುತೇಕ ಹಳ್ಳಿಗಳು ರೈತರು ತಮ್ಮ ಮನೆಗಳಲ್ಲಿ ಬೆಳೆಸುವ ಹಸು, ಕುರಿ, ಕರುಗಳಿಗೆ ತೊಂದರೆ ಆಗುವ ಸಾಧ್ಯತೆ ಸ್ಪಷ್ಟವಾಗಿ ಕಾಣುತ್ತಿದೆ. ಇನ್ನು ಎಷ್ಟು ವರ್ಷ ಬೇಕು ಟ್ರಾನ್ಸ್ಫಾರ್ಮರ್ ಮರಗಳಿಗೆ ಬೇಲಿ ಹಾಕಲು? ಈಗಲಾದರೂ ಅಧಿಕಾರಿಗಳು ಜನರ ಪ್ರಾಣದ ಜೊತೆ ಆಟವಾಡದಂತೆ ಒತ್ತಾಯಿಸಿದರು. ಈ ವಿಚಾರದ ಬಗ್ಗೆ ಅಧಿಕಾರಿಗಳ ಬಳಿ ಉತ್ತರ ಕೇಳಿದರೆ ನಾವು ಈ ವಿಚಾರದ ಬಗ್ಗೆ ಹೇಳಿಕೆ ನೀಡುವುದಿಲ್ಲ ಎಂದು ಉಡಾಫೆ ಉತ್ತರಗಳನ್ನು ನೀಡಿದರು. ಬೆಸ್ಕಾಂ ಇಲಾಖೆಯ ಸಹಾಯಕ ಕಾರ್ಯದರ್ಶಿ ಬಾಬು.
ಸರ್, ಏನು ಈಗಾಗಲೇ ಟ್ರಾನ್ಸ್ಫಾರ್ಮರ್ಗಳು ಬಸ್ ಬೆಸ್ಕಾಂ ವತಿಯಿಂದ ಹೊಸದಾಗಿ ನಿರ್ಮಾಣ ಮಾಡ್ತಾ ಇದ್ದಾರೆ. ಅದಕ್ಕೆ ಸೇಫ್ಟಿ ಮೆಜರ್ಸ್ ಇಲ್ಲ ಅಂತ ಹೇಳ್ಬಿಟ್ಟು ನಮಗೆ ದೂರು ಕೊಟ್ಟಿದ್ರಿ. ಅದ್ರ ಬಗ್ಗೆ ಏನು ಹೇಳ್ತೀರಿ ಸರ್ ತಾವು? ತಮ್ಮ ಹೆಸರು ಏನು, ನಿಮ್ಮ ಸಂಘ ಏನು?
ಸರ್ ನಮ್ಮ ನಮಸ್ತೆ, ನಮ್ಮ ಹೆಸರು ಲಕ್ಷ್ಮೀನಾರಾಯಣ ಅಂತ, ಗುಡಿಬಂಡೆ ಸ್ಥಳೀಯರು ನಾವು. ಕನ್ನಡ ದಲಿತ ಸಂಘರ್ಷ ಸಮಿತಿ ಟೌನ್ ಕನ್ವೀನರ್ ಸರ್ ನಾನು. ಸೊ ನನ್ನ ವೃತ್ತಿ ಏನು ಸಮಾಜ ಸೇವೆ ಮಾಡೋಂಥದ್ದು ನನ್ನ ವೃತ್ತಿ. ಸೊ ನಾನು ಏನು ಕನ್ನಡ ದಲಿತ ಸಂಘರ್ಷ ಸಮಿತಿ ಸಂಘಟನೆಯಲ್ಲಿ ತೊಡಗಿಸ್ಕೊಂಡು ಪಟ್ಟಣ ವ್ಯಾಪ್ತಿ ಮತ್ತು ತಾಲೂಕು ವ್ಯಾಪ್ತಿಯಲ್ಲಿ ಏನೇ ಸಮಸ್ಯೆಗಳಿದ್ರೂ ಕೂಡ ಅದರ ಬಗ್ಗೆ ಬಗೆ ಬಗೆಹರಿಸುವಂಥದ್ದೇ ನನ್ನ ಸಾಮಾಜಿಕ ಕಳಕಳಿ. ಸರ್, ಈಗ ಏನೂ ಇಲ್ಲ, ನಮ್ಮ ಗುಡಿಬಂಡೆ ಪಟ್ಟಣ ವ್ಯಾಪ್ತಿಯಲ್ಲಿ ಎಲ್ಲೇ ಆಗಿರಲಿ ಏನೋ ಈ ಟ್ರಾನ್ಸ್ಫಾರ್ಮರ್ಗಳು ಅಲ್ ಅಳವಡಿಸಿರ್ತಾರೆ ಮತ್ತು ಕಂಬಗಳು ಅಳವಡಿಸಿರ್ತಾರೆ. ಆ ಟ್ರಾನ್ಸ್ಫಾರ್ಮರ್ಗಳಿಗೆ ಯಾವುದೇ ರೀತಿ ಸೇಫ್ಟಿ ಇಲ್ಲದೆ ಹಂಗೆ ಬಿಟ್ಟಿರ್ತಾರೆ, ಮತ್ತು ಕಂಬಗಳಿಗೂ ಅಷ್ಟೇ ಯಾವುದೇ ರೀತಿ ಸೇಫ್ಟಿ ಇಲ್ಲದೆ ಹಂಗೆ ಬಿಟ್ಟಿರ್ತಾರೆ. ಈ ಟ್ರಾನ್ಸ್ಫಾರ್ಮರ್ಗಳಿಗೆ ಅಲ್ಲಲ್ಲಿ ಏನೋ ಬೆಳ್ಳಿ ಇದು ಬಳ್ಳಿ ಬಳ್ಳಿ ಹಬ್ಕೊಂಡು ಅದು ಕಂಬಗಳಿಗೆಲ್ಲ ಏರ್ಕೊಂಡು ಎಲ್ಲ ಇರ್ತವೆ. ಪಾಪ ಹುಡುಗರಿಗೆ, ಪಾಪ ಮಕ್ಕಳಿಗೆ, ಹೆಂಗಸ್ರುಗಳಿಗೆ ಇವೆಲ್ಲ ಗೊತ್ತಾಗಲ್ಲ, ರಸ್ತೆ ಪಕ್ಕದಲ್ಲೇ ಇರ್ತವೆ. ಸೊ ಅದಕ್ಕೆ ಅದಕ್ಕೆ ಈ ಏನು ಬೆಸ್ಕಾಂ ಅಧಿಕಾರಿಗಳು ನಿರ್ಲಕ್ಷ್ಯತೆಯಿಂದ ಅದಕ್ಕೆ ಯಾವುದೇ ರೀತಿ ಸೇಫ್ಟಿ ಕೊಡದೆ ಅದನ್ನು ಹಂಗೆ ಬಿಟ್ಟಿರ್ತಾರೆ. ಪಾಪ ಬಳ್ಳಿ ಹಬ್ಕೊಂಡಿರೋದು ಪಾಪ ಕೆಲವರಿಗೆ ಗೊತ್ತಾಗಲ್ಲ. ಸೊ ಹಾಗಾಗಿ ಅದನ್ನು ಸರಿಪಡಿಸದೆ ಹಂಗೆ ಬಿಟ್ಟಿರ್ತಾರೆ. ಪಾಪ ಜನರಿಗೆ ಏನಾದರೂ ಸಮಸ್ಯೆ ಆದರೆ ಈ ಬ ಅದ್ರ ಬಗ್ಗೆ ಯಾರು ಕೇರ್ ತೊಗೊಳ್ಳಿ ಸರ್, ಬೆಸ್ಕಾಂ ಅವ್ರು ಕೇರ್ ತೊಗೊಳ್ಳದೆ ಅದನ್ನು ಹಂಗೆ ಬಿಟ್ಟಿರ್ತಾರೆ. ಅದೇನಾದರೂ ಸಮಸ್ಯೆ ಆದರೆ ಯಾರು ಪಾಪ ಹೊಣೆ? ಪ್ರಾಣ ಪ್ರಾಣಹಾನಿ ಆಗುತ್ತೆ. ಸೊ ಇದಕ್ಕೆಲ್ಲ ಯಾರು ಹೊಣೆ? ಅದಕ್ಕೆ ಬೆಸ್ಕಾಂ ಅಧಿಕಾರಿಗಳು ಕೂಡಲೇ ಈ ಬಗ್ಗೆ ಎಚ್ಚೆತ್ಕೊಂಡು ಏನು ಅಲ್ಲಿ
ಅಂದರೆ ತಾವು ಹೇಳೋದೇ ಅಂದರೆ ಸೇಫ್ಟಿ ಮೆಜರ್ಸ್ ಅಂದರೆ ಯಾವ ರೀತಿ ಸೇಫ್ಟಿ ಮೆಜರ್ಸ್?
ಸೇಫ್ಟಿ ಮೆಜರ್ಸ್ ಅಂದರೆ ಅದಕ್ಕೆ ಇವಾಗ ಒಂದು ಏನು ಈಗ ಇದು ಟ್ರಾನ್ಸ್ಫಾರ್ಮರ್ಗೆ ಸುತ್ತಲೂ ಏನೋ ಫೆನ್ಸಿಂಗ್ ಹಾಕೋದು, ಕಾಂಪೌಂಡ್ ಹಾಕೋಂಥದ್ದು, ಈ ರೀತಿ ಸೇಫ್ಟಿ ಕೊಟ್ಟರೆ.
ಅಂದರೆ ಮಾಡಿಲ್ವಾ ಅಂತೀರಾ ನೀವು?
ಅಲ್ಲಿ ನಾನು ಮೊನ್ನೆ ಎಲ್ಲೋ ಇಲ್ಲಿ ಕಡೆ ಹೋಗ ಚೋಳಶೆಟ್ಟಹಳ್ಳಿ ಕಡೆ ಹೋಗ್ತಿದ್ದೆ. ಅಲ್ಲಿ ಇಂದಿರಾ ಗಾಂಧಿ ವಸತಿ ಶಾಲೆ ಅಂತಿದೆ. ಅದ್ರ ಪಕ್ಕದಲ್ಲೇ, ಹಾಸ್ಟೆಲ್ ಪಕ್ಕದಲ್ಲೇ ಒಂದು ಏನು ಇದಿದೆ, ಏನು ಟ್ರಾನ್ಸ್ಫಾರ್ಮರ್. ಆ ಟ್ರಾನ್ಸ್ಫಾರ್ಮರ್ಗೆ ಬೆಳ್ಳಿ ಕಳ್ಳಿ ಬೆಳ್ಳಿ ಎಲ್ಲ ಹಬ್ಕೊಂಡು ಅದು ಮೇಲೆವರೆಗೂ ಹೋಗ್ಬಿಟ್ಟಿದೆ. ನಾನು ಅದ್ರ ಬಗ್ಗೆ ಮೊನ್ನೆ ಏನು ಬೆಸ್ಕಾಮ್ಗೆ ಕಂಪ್ಲೇಂಟ್ ಕೊಡಬೇಕು ಅಂದ್ಕೊಂಡಿದ್ದೆ. ಮತ್ತು ಮೊನ್ನೆ ಇವ್ರು ಯಾರು ಇದು ಇವರು ಕಂಪ್ನಿ ನಮ್ಮ ಬೆಸ್ಕಾಮ್ ಅವರು ಏನೋ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ ರಸ್ತೆಯಲ್ಲಿ. ಸೊ ಅದ್ರ ಬಗ್ಗೆ ನಾನು ನೋಡಿದೆ. ಆಮೇಲೆ ಈಗ ನೋಡಿದೆ ಅದು ಹಂಗೆ ಬಿಟ್ಟಿದ್ದಾರೆ. ಸೊ ಇದ್ರ ಬಗ್ಗೆ ಕ ಗುಡಿಬಂಡೆ ತಾಲೂಕಿನ ವ್ಯಾಪ್ತಿಯಲ್ಲಿ ಎಲ್ಲಿ ಬಂದರೂ ಕೂಡ ಇದ್ರ ಬಗ್ಗೆ ಎಚ್ಚೆತ್ಕೊಂಡು ಕೂಡಲೇ ಅದನ್ನು ಕೂಡ ಸರಿಪಡಿಸಿ ಪಟ್ಟಣ ತಾಲೂಕು ವ್ಯಾಪ್ತಿಯಲ್ಲಿ ಏನೇ ಇದ್ರೂ ಕೂಡ ಈ ಥರವು ಸೇಫ್ಟಿ ತಗೊಂಡು ಸಾರ್ವಜನಿಕರಿಗೆ, ಗುಡಿಬಂಡೆ ತಾಲೂಕಿನ ಜನತೆಗೆ ಸೊ ವಿದ್ಯುತ್ ಶಕ್ತಿ ಆಗದಂಥ ಅವಘಡಗಳನ್ನು ತಪ್ಪಿಸಿ ಈ ರೀತಿ ಅನುಕೂಲ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ಕೇಳ್ತಾ ಇದ್ದೀನಿ sir.
Okay sir, thank you.